ಹುಬ್ಬಳ್ಳಿಯಲ್ಲಿ ಅಂಜಲಿ ಕೊಲೆ ಖಂಡಿಸಿ ಪ್ರತಿಭಟನೆಯಾಗ್ತಾ ಇದೆ. ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆ ಮುಂಭಾಗ ಪ್ರೊಟೆಸ್ಟ್ ಅನ್ನ ಮಾಡಲಾಗ್ತಾ ಇದೆ. ಆರೋಪಿಯನ್ನ ಗಲ್ಲಿಗೇರಿಸಬೇಕು ಅಂತ ಪ್ರತಿಭಟನಾಕಾರರು ಆಗ್ರಹಿಸ್ತಾ ಇದ್ದಾರೆ. ನ್ಯಾಯಕ್ಕಾಗಿ ಘೋಷಣೆಯನ್ನ ಕೂಗ್ತಾ ಇರುವಂತಹ ಪ್ರತಿಭಟನಾಕಾರರು ಆರೋಪಿಯನ್ನ ಗಲ್ಲಿಗೇರಿಸಬೇಕು ಅನ್ನೋದು ಅವರ ಆಗ್ರಹ. ಗೂಂಡಾ ರಾಜ್ಯ ಸರ್ಕಾರ ಅಂತ ಘೋಷಣೆಯನ್ನ ಕೂಗಿ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಒಂದ್ ಕಡೆ ನೇಹಾ ಹಿರೇಮಠ ಪ್ರಕರಣ ಅದಿನ್ನೂ ಮಾಸಿಲ್ಲ, ಅದಾಗ್ಲೇ ಮತ್ತೊಬ್ಬ ಪಾಗಲ್ ಪ್ರೇಮಿಗೆ ಅಂಜಲಿ ಬಲಿಯಾಗಿರೋದು. ಹುಬ್ಬಳ್ಳಿಯಲ್ಲಿ ಅಂಜಲಿ ಕೊಲೆಯನ್ನ ಖಂಡಿಸಿ ಇದೀಗ ಪ್ರತಿಭಟನೆ ನಡೀತಾ ಇದೆ. ದೃಶ್ಯವನ್ನ ನೋಡ್ತಾ ಇರೋದು ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯ ಮುಂಭಾಗದ ದೃಶ್ಯ. ಇಲ್ಲಿ ಪ್ರತಿಭಟನಾ ನಿರತರನ್ನ ಗಮನಿಸಬಹುದಾಗಿದೆ. ಆರೋಪಿಯನ್ನ ಗಲ್ಲಿಗೇರಿಸಬೇಕು ಅನ್ನುವುದು ಅವರ ಆಗ್ರಹ. ಪ್ರತಿಭಟನಾಕಾರರು ಸಾಕಷ್ಟು ಸಂಖ್ಯೆಯಲ್ಲಿ ಜಮಾಯಿಸಿದ್ದಾರೆ. ನ್ಯಾಯಕ್ಕಾಗಿ ಘೋಷಣೆಯನ್ನ ಕೂಗ್ತಾ ಇದ್ದಾರೆ. ಜೊತೆಗೆ ಗೂಂಡಾ ರಾಜ್ಯ ಸರ್ಕಾರ ಅನ್ನೋದಾಗಿ ಘೋಷಣೆ ಕೂಗಿ ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಎಂತವರಿಗೂ ನೋವು ತರುವಂತ ಸಂಗತಿ ಇದು. ಒಬ್ಬ ಪಾಗಲ್ ಪ್ರೇಮಿಯ ಅಟ್ಟಹಾಸಕ್ಕೆ ಅಂಜಲಿ ಅನ್ನುವಂತ ಹುಡುಗಿ ಸಾವನ್ನಪ್ತಾಳೆ. ಇದನ್ನ ಖಂಡಿಸಿ ಇದೀಗ ಆಸ್ಪತ್ರೆಯ ಮುಂಭಾಗವೇ ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಆ ಕುಟುಂಬಸ್ಥರ ಆಕ್ರಂದನ, ನೋವನ್ನ ಗಮನಿಸಬಹುದಾಗಿದೆ ನೀವು ಆ ದೃಶ್ಯಗಳಲ್ಲಿ. ಮತ್ತೊಂದು ಕಡೆಯ ಹಂತಕನ ದೃಶ್ಯ ಇದೆ, ಮತ್ತೊಂದು ಅಂಜಲಿ ಬಲಿಯಾಗಿರುವಂತ ಯುವತಿ. ಇದೀಗ ಆರೋಪಿಯನ್ನ ಗಲ್ಲಿಗೇರಿಸಬೇಕು ಅನ್ನೋದಾಗಿ ಪ್ರತಿಭಟನಾಕಾರರು ಆಗ್ರಹಿಸ್ತಾ ಇದ್ದಾರೆ. ನ್ಯಾಯಕ್ಕಾಗಿ ಹೋರಾಟವನ್ನ ನಡೆಸ್ತಾ ಇದ್ದಾರೆ, ನ್ಯಾಯಕ್ಕಾಗಿ ಘೋಷಣೆಯನ್ನ ಕೂಗ್ತಾ ಇದ್ದಾರೆ. ಜೊತೆಗೆ ಗೂಂಡಾ ರಾಜ್ಯ ಸರ್ಕಾರ ಅನ್ನೋದಾಗಿ ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಏನೇ ಮಾಡಿದ್ರು ಜೀವನ ವಾಪಸ್ ತರೋದಕ್ಕಾಗೋದಿಲ್ಲ, ಆದ್ರೆ ಮುಂದೆ ಈ ರೀತಿಯಾದಂತ ದುರಂತಗಳ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಇದೀಗ ಆಕ್ರೋಶ ಕೇಳಿ ಬರ್ತಾ ಇರೋದು. ಯಾಕಂದ್ರೆ ಬಹಳಷ್ಟು ದಿನ ಆಗಿಲ್ಲ ನೇಹಾ ಪ್ರಕರಣ ಕೇಳಿ ರಾಜ್ಯ ಸರ್ಕಾರದ ವಿರುದ್ಧ ನೇಹಾ ತಂದೆ ಆಕ್ರೋಶವನ್ನ ಹೊರಹಾಕಿದ್ದಾರೆ. ನಮ್ಮ ಮಗಳು ನೇಹಾ ಕಳೆದುಕೊಂಡಂತ ದುಃಖದಲ್ಲಿ ನಾವಿದ್ದೀವಿ, ಈಗ ನಮ್ಮ ವಾರ್ಡ್ನ ಮಗಳನ್ನ ಕಳೆದುಕೊಂಡಿದ್ದೇವೆ ಅನ್ನೋದಾಗಿ ಅವರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನೆಷ್ಟು ಬಲಿಯಾಗಬೇಕು, ದಕ್ಷ ಪೊಲೀಸ್ ಅಧಿಕಾರಿಗಳು ಬೇಕು, ಇದಕ್ಕೆ ಪೊಲೀಸರ ನಿರ್ಲಕ್ಷ್ಯವೇ ಕಾರಣ ಅಂತ ನಿರಂಜನ್ ಹೇಳ್ತಾ ಇದ್ದಾರೆ ನೇಹಾ ಅವರ ತಂದೆ. ರಾಜ್ಯ ಗೃಹ ಇಲಾಖೆಯ ನಿರ್ಲಕ್ಷ್ಯ ಇದು ಅನ್ನೋದಾಗಿ ಅವರು ದೂರ್ತಾ ಇದ್ದಾರೆ. ನಿಮಗೆ ನಿಭಾಯಿಸೋದಕ್ಕಾಗದೆ ಹೋದ್ರೆ ರಾಜೀನಾಮೆಯನ್ನ ಕೊಡಿ ಅನ್ನೋದಾಗಿಯೂ ಕೂಡ ಈ ಸಂದರ್ಭದಲ್ಲಿ ಆಗ್ರಹಿಸಿದ್ದಾರೆ. ಆರೋಪಿಯನ್ನ ಎನ್ಕೌಂಟರ್ ಮಾಡಬೇಕು ಅಂತ ನಿರಂಜನ್ ಹೇಳ್ತಾ ಇರೋದು. ಎನ್ಕೌಂಟರ್ ಮಾಡಿದ್ರೆ ಹೀಗಾಗ್ತಾ ಇರ್ಲಿಲ್ಲ ಅಂತ ಅವರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಯಾರು ಕೂಡ ಅದನ್ನು ಮಾಡ್ಲಾರ್ದಕ್ಕೆ ಅವ್ರು ಮತ್ತೆ ಕುಮ್ಮಕ್ಕೆ ಸಿಕ್ತು, ಮತ್ತೆ ಧಮಕಿ ಹಾಕ್ಯಾನವ. ಯಾವ ರೀತಿ ನೇಹಾ ಹಿರೇಮಠನ ಹತ್ಯೆ ಮಾಡ್ತೀನಿ ಅದೇ ರೀತಿ ನಿನ್ನೂ ಹತ್ಯೆ ಮಾಡ್ತೀನಿ ಅಂತ ಹೇಳ್ತಾನೆ. ಮನೆಗೆ ಬಂದು ಐದುವರೆಗೆ ನಾಲ್ಕು ಮಂದಿ ಎದುರಿಗೆ ನಾವು ಚಾಕು ಹಾಕ್ತಾನೆ ಅಂದರೆ ಎಷ್ಟಂತ ವೈಫಲ್ಯ ಐತೆ. ಯಾರು ಅವ್ರ ಬಗ್ಗೆ ಕ್ರಮ ತಗೊಳ್ಳೋರಿಲ್ಲ. ಎಲ್ಲಿ ಬೇಕಾದಲ್ಲಿ ಗಾಂಜಾ ಮಾರ್ತಾ ಇದ್ದಾರೆ, ಎಲ್ಲಿ ಬೇಕಾದಲ್ಲಿ ಸೆರೆ ಮಾರ್ತಾ ಇದ್ದಾರೆ, ಅಫೀಮ್ ಮಾರ್ತಾ ಇದ್ದಾರೆ. ಇಂಥ ವೈಫಲ್ಯ ಇರೋದ್ರಿಂದ ಮತ್ತು ಆಡಗ್ಲ ಮತ್ತೊಬ್ಬ ಮಗಳು ಹೋದ್ಲು. ನಾನು ಪದೇ ಪದೇ ಹೇಳೇನಿ, ನನಗೆ ಎನ್ಕೌಂಟರ್ ಮಾಡಿರಿ ಇಲ್ಲ ಗಲ್ಗೇರಿಸ್ರಿ ಅಂತ. ಗಲ್ಗೇರ್ಸಕ್ಕೆ ತೊಂಬತ್ತು ಅಥವಾ ನೂರ ಇಪ್ಪತ್ತು ದಿವಸ ಅವ್ರು ಟೈಮ್ ಕೊಟ್ಟರು. ಆಯಿತು, ಈಗ ಅರೆಸ್ಟ್ ಆಗ್ಯಾನ ಅವ್ರು ಇದ್ದು ಅವ್ರು ಅವ್ರ ಕಡೆ ಏನು ಭಾಳಷ್ಟು ಮಂದಿ ಷಡ್ಯಂತ್ರದಿಂದ ಮಾಡ್ಯಾರಲ್ಲ, ಅವ್ರನ್ನೆಲ್ಲರ ಕಾಣೋದಕ್ಕೆ ಇದಾವೆ, ಅವನ್ನೆಲ್ಲರನ್ನು ಒಳಗಾಕ್ರಿ ಅಂತ ಹೇಳಿದೆ, ಅದನ್ನೂ ಮಾಡಿಲ್ಲ. ಮತ್ತು ಈಗೂ ಕೂಡ ಇಷ್ಟೆಲ್ಲ ಕುಮ್ಮಕ್ಕಾಕಿ ಇಷ್ಟೆಲ್ಲ ಹಾಡಗಲ ಅವ ಮನೆಗೆ ಬಂದು ನಾಲ್ಕು ಮಂದಿ ಮುಂದೆ ಬೆಳಿಗ್ಗೆ ಬೆಳಗ್ಗೆ ಹಾಕ್ತಾನಂದ್ರೆ ಎಷ್ಟಂತ ವಿಕೃತ ಮನಸ್ಸಿರ್ಬೇಕು. ಈ ಹದುವೆ ಈ ಈ ಈ ಸಿಟ್ಯುವೇಶನ್ನು ಹದಗೆಟ್ಟಿದ್ದು ಯಾರಿಂದ? ಒಬ್ಬರೇ ಪೊಲೀಸ್ ಇಲಾಖೆಗೆ ಹೋಗ್ರಿ ಕಾಲೇಜ್ ಕಡೆ, ಹಾಂ ಒಂದರೆ ಎಲ್ಲರೇ ಸ್ಲಮ್ ಇದ್ದಲ್ಲೇ ಅಥವಾ ಏನು ನಡಿತೈತಿ, ನಾಲ್ಕು ಮಂದಿ ಹುಡುಗರು ನಿಂತಲ್ಲೇ ಯಾಕೆ ನಿಂತಿರಪ್ಪ ಅಂತ ಮನೆಗೆ ಕಳ್ಸೋದು ಏನು?
ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್, ಲೈವ್ ನಲ್ಲಿ ಸಂಪರ್ಕದಲ್ಲಿದ್ದಾರೆ. ಶಿವಕುಮಾರ್, ಅಲ್ಲಿ ಪ್ರತಿಭಟನಾಕಾರರ ಆಕ್ರೋಶವನ್ನ ನಾವು ಗಮನಿಸ್ತಾ ಇದ್ವಿ. ದಕ್ಷ ಅಧಿಕಾರಿಗಳೇ ಇಲ್ಲ ಅಂತ ಅವ್ರ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ ಅಂತ ಹೇಳಿದ್ರೆ ಯಾವ ರೀತಿಯಾಗಿ ಸಾಗ್ತಾ ಇದೆ ಮುಂದಿನ ಒಂದು ಇನ್ವೆಸ್ಟಿಗೇಷನ್ ಅನ್ನುವಂಥದ್ದು, ಜೊತೆಗೆ ಸದ್ಯಕ್ಕೆ ಅಲ್ಲಿಯ ಪರಿಸ್ಥಿತಿ ಯಾವ ರೀತಿಯಾಗಿದೆ?
ಚೈತ್ರ, ಪ್ರಮುಖವಾಗಿ ಇವತ್ತು ಅಂಜಲಿ ಏನು ಹತ್ಯೆ ಆಗುತ್ತೆ, ಇದು ಕೂಡ ನೇಹಾ ಮಾದರಿಯಲ್ಲೇ ಹತ್ಯೆ ನೀಡಿರ್ತಕ್ಕಂಥದ್ದು. ಹುಬ್ಬಳ್ಳಿಯಲ್ಲಿ ಕಳೆದ ಒಂದು ತಿಂಗಳಂದ್ರೆ ಹೆಚ್ಚು ಕಡಿಮೆ ಒಂದು ತಿಂಗಳಾಯಿತು ನೇಹಾ ಕೊಲೆಯಾಗಿ. ನೇಹಾ ಕೊಲೆ B V B college campus ಕ್ಯಾಂಪಸ್ನಲ್ಲಿ ಆಗಿರುತ್ತೆ. ಅದೇ ಮಾದರಿಯಲ್ಲಿ ಇವತ್ತು ಕೂಡ ಬೆಳ್ಳಂಬೆಳಗ್ಗೆ ಒಂದು ಹತ್ಯೆ ಆಗಿರ್ತಕ್ಕಂಥದ್ದು. ಇಪ್ಪತ್ತೊಂದು ವರ್ಷದ ಯುವತಿಯ ಒಂದು ಬರ್ಬರವಾಗಿ ಹತ್ಯೆ ಆಗಿರ್ತಕ್ಕಂಥದ್ದು Anjali Ambiger ಅನ್ನುವಂಥದ್ದು. ಅವರನ್ನು ಕೂಡ ಮನೆಯಲ್ಲಿ ಹೊಕ್ಕು ಚಾಕುವಿನಿಂದ ಇರಿದು ಕೊಲೆ ಮಾಡಿರ್ತಕ್ಕಂಥದ್ದು. ಆತನೂ ಕೂಡ ಈ ಹಿಂದೆ ಆತನ ಮೇಲೆ ಸಾಕಷ್ಟು ಪ್ರಕರಣಗಳಿರ್ತವೆ. ಈ ಒಂದು ಬುಲೆಟ್ ಕಳ್ಳತನದ ಪ್ರಮುಖ ಆರೋಪಿ ಕೂಡ ಆಗಿರ್ತಾನೆ. ಆ ಹಿನ್ನೆಲೆಯಲ್ಲಿ ಕಳೆದ ಒಂದು ವರ್ಷದಿಂದ ಆತ ಜೈಲಿಗೂ ಕೂಡ ಹೋಗಿ ಬಂದಿರ್ತಾನೆ. ಬುಲೆಟ್ ಕಳ್ಳತನ ಮಾಡೋದು ಅವನ ಕೈಯಾಲಿ ಆಗಿರುತ್ತೆ. ಆತ ಪದೇ ಪದೇ ಅಂಜಲಿಗೆ ಪೀಡಿಸ್ತಿರ್ತಾನೆ, ನನ್ನ ಜೊತೆಗೆ ಬಾ ಅಂತೇಳಿ, ಮೈಸೂರಿಗೆ ಬಾ ಅಂತೇಳಿ ಕಳೆದ ಒಂದು ವಾರದ ಹಿಂದೆ ಆ ಅಂಜಲಿಯನ್ನ ಕರೆದು ಕರೆದಿರ್ತಾನೆ. ಈಗ ವಿಶ್ವ ಅಲಿಯಾಸ್ ಗಿರಿಯಾಸ್ ಏನ್ ಕೊಲೆ ಮಾಡಿದ್ದಾನೆ ಆತ, ನೀನು ಮೈಸೂರಿಗೆ ಬಾರದೆ ಹೋದ್ರೆ ನಾನು ನೇಹಾ ಹತ್ಯೆ ಹೇಗಾಗಿದೆ ಹಾಗೆ ನಿನ್ನನ್ನ ಕೊಲೆ ಮಾಡ್ತೀನಿ ಅಂತ ಅವಳಿಗೆ ಧಮಕಿ ಹಾಕಿರ್ತಾನೆ. ಆ ಸಮಯದಲ್ಲಿ ಈ ಅಂಜಲಿ ಪೋಷಕರು ಪೊಲೀಸರ ಗಮನಕ್ಕೆ ತಂದಿರ್ತಾರೆ. ಅಕಸ್ಮಾತ್ ಪೊಲೀಸರು ಅದೇ ಸಮಯಕ್ಕೆ ಈ ಒಂದು ಕೊಲೆ ಕೊಲೆ ಹಂತಕ ವಿಶ್ವ ಏನಿರ್ತಾನೆ ಆತನನ್ನ ಕರೆದು ಎನ್ಕ್ವೈರಿ ಮಾಡಿದ್ರೆ ಈ ಹತ್ಯೆ ಸಂಭವಿಸಲಿಲ್ಲ ಅನ್ನೋದು ಇಲ್ಲಿರ್ತಕ್ಕಂಥ ಪೋಷಕರು ಮತ್ತು ಪ್ರತಿಭಟನಾಕಾರರ ವಾದ. ಮತ್ತೊಂದು ಕಡೆ ಗೃಹ ಇಲಾಖೆ ಸಂಪೂರ್ಣ ವಿಫಲವಾಗಿದೆ, ನೇಹ ಹತ್ಯೆ ಆದ್ರೂ ಕೂಡ ಪೊಲೀಸ್ ಇಲಾಖೆ ಎಚ್ಚೆತ್ಕೊಂಡಿಲ್ಲ ಅನ್ನೋದು ಕೂಡ ಇಲ್ಲಿರ್ತಕ್ಕಂಥ ನೇಹಾ ತಂದೆ Niranjan Hiremath ಕೂಡ ಅವ್ರದ್ದು ಆರೋಪ ಆಗಿರ್ತಕ್ಕಂಥದ್ದು. ಪ್ರತಿಭಟನೆಗೆ ನೇರ ನೇಹಾ ತಂದೆ ನಿರಂಜನ್ ಈಗ ಸಾಥ್ ನೀಡಿರ್ತಕ್ಕಂಥದ್ದು. ಕೊಲೆ ಖಂಡಿಸಿ ಹುಬ್ಬಳ್ಳಿಯಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ. ನೀವು ದೃಶ್ಯಗಳು ನೋಡ್ತಿರ್ಬೋದು. ಬೈಕ್ ರ್ಯಾಲಿ ಮೂಲಕ ಹುಬ್ಬಳ್ಳಿಯ ಚೆನ್ನಮ್ಮ ವೃತ್ತಕ್ಕೆ ಈಗಾಗಲೇ ಸಾಕಷ್ಟು ಜನ ಇಲ್ಲಿ ಸಾಕಷ್ಟು ಜನ ಇಲ್ಲಿ ಬರ್ತಿರ್ತಕ್ಕಂಥದ್ದು. ಕಿಮ್ಸ್ನಿಂದ ಈಗಾಗಲೇ ಮರಣೋತ್ತರ ಪರೀಕ್ಷೆಯಾಗಿ ಅಂಜಲಿ ಶವ ಇನ್ನೇನು ಕೆಲವೇ ಕ್ಷಣ ಅಂಜಲಿ ಶವ ಕೂಡ ಈಗ ಚೆನ್ನಮ್ಮ ವೃತ್ತಕ್ಕೆ ಆಗಮಿಸಿರ್ತಕ್ಕಂಥದ್ದು. ಅಂಜಲಿ ಕೊಲೆಯನ್ನ ಖಂಡಿಸಿ ಇಲ್ಲಿ ಸಾಕಷ್ಟು ಜನ ಇಲ್ಲಿ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ನೀವು ದೃಶ್ಯಗಳು ನೋಡ್ತಿರ್ಬೋದು. ಬೈಕ್ ರ್ಯಾಲಿ ಮೂಲಕ ಬಂದು ಇಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ. ಸಾಕಷ್ಟು ಜನ ಧಿಕ್ಕಾರಕ್ಕೆ ಹೋಗ್ತಿದ್ದಾರೆ. ನಾನು ಇಲ್ಲಿ ಪ್ರ ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಇವತ್ತು ಇವತ್ತು ನೇಹಾ ಮಾದರಿಯಲ್ಲೇ ಮತ್ತೊಂದು ಕೊಲೆ ಆಗಿದೆ, ಏನ್ ಹೇಳ್ತೀರಿ?
ಇದು ಒಂದ್ ಹೆಂಗಾಗ್ಬಿಟ್ಟಿದೆ, ಕಾಂಗ್ರೆಸ್ ಸರ್ಕಾರ ಬಂದಾಲಿಂದ ಹೆಣ್ಮಕ್ಳ ರಕ್ಷಣೆ ಇಲ್ಲ ಒಂದೇದು. ಅಲ್ಲಿ ನೋಡಿ ಹಿಂದೂ ಯುವತಿಗೆ ಹಲ್ಲೆ ಆಯ್ತು, ಈಗ ನೋಡ್ರಿ ನಮ್ಮ ಅಂಬಿಗರ್ ಸಮಾಜ ಯುವತಿಗೆ ಹಲ್ಲೆ ಆಯ್ತು. ಈ ಕಾಂಗ್ರೆಸ್ ಸರ್ಕಾರ ಇರುದು ಜನ ರಕ್ಷಣೆಗಲ್ಲ, ಕಾಂಗ್ರೆಸ್ಗೆ ರಕ್ಷಣೆಗಿರುದು. ಈ ಕಾನೂನು ಬೇಗ ಹೋಗ್ಬೇಕಂತ ನಾವು ಕೇಳ್ಕೊಂತೇವೆ ತಮ್ಮಲ್ಲಿ.
ಈಗ ನೇಹಾ ನೇಹಾ ಕೊಲೆ ಆಗಿತ್ತು, ಈಗ ಅದೇ ಮಾದರಿಯಲ್ಲಿ ಮತ್ತೊಂದು ಕೊಲೆ ಆಗಿದೆ.
ಹಾ ಹೌದ್ರಿ, ನ್ಯಾಯ ಕೊಲೆ ಆಗಿದೆ, ಎನ್ಕೌಂಟರ್ ಮಾಡಿದ್ರೆ ಈ ಕೊಲೆ ಆಗ್ತಿದ್ದಿಲ್ಲ. ನ್ಯಾಯ ಕೊಲೆ ಆದಾಗ ಅದು ಆಕಸ್ಮಿಕ ಅಂತೇಳಿ ಈ ಮಟ್ಟಕ್ಕೆ ತಂದ್ರು ಇವರು. ಇದನ್ನೇ ಫಸ್ಟಿಗೆ ಎನ್ಕೌಂಟರ್ ಮಾಡಿದ್ರೆ ಇವತ್ತು ಈ ಕೊಲೆ ಆಗ್ತಿರ್ಲಿಲ್ಲ. ಇದು.
ಹಲೋ, ನೀವೇನ್ ಹೇಳ್ತೀರಿ ಈ ಕೊಲೆ ಬಗ್ಗೆ, ಏನ್ ಹೇಳ್ತೀರಿ?
ಸರ್ ನೋಡ್ರಿ, ಆರು ತಿಂಗಳ ಹಿಂದ್ಗಡೆ, ಸುಮಾರು ಆರು ತಿಂಗಳ ಹಿಂದ್ಗಡೆ ಇದೇ ಹುಡುಗ, ಯಾರಿವ ಹುಡುಗ ಗಿರೀಶ್ ಅಂತ ಹೇಳ್ತಾರಲ್ಲ, ಅದೇ ಹುಡುಗನ ಬಗ್ಗೆ ನಾನೇ ಸ್ವತಃ ಕಂಪ್ಲೇಂಟ್ ಕೊಟ್ಟಿದ್ದೆ. ಈ ಹುಡುಗಿ ಏನು ತೀರ್ಕೊಂಡೈತಲ್ಲ, ಅಂಜಲಿ ನಿಂಬಾಳ್ಕರ್ ತೀರ್ Anjali Ambiger ಅಂತ ತೀರ್ಕೊಂಡಲ್ಲ, ಅದೇ ಹುಡುಗಿ ಮನೆ ಪಕ್ಕದ ಹುಡುಗಿಗೆ ಈ ಹುಡುಗ ಲವ್ ಮಾಡಿದ್ದ, ಅಪ್ರಾಪ್ತ ಬಾಲಿಕೆಗೆ. ಆಕಿನ್ನ ಬಂಗಾರ ಹಿಂಗಾರೆಲ್ಲ ಕಳುವು ಮಾಡಿದ್ದ ಅವ್ರ ಮನ್ಯಾಗಿಂದ. ಅದನ್ನ ನಾನು ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ದೆ, ಅವಾಗೂ ಕಂಪ್ಲೇಂಟ್ ಹಿಡ್ದಿಲ್ಲ ಇವರೆಲ್ಲ, ಅವಾಗೆಲ್ಲ ಕಂಪ್ಲೇಂಟ್ ಹಿಡ್ದಿಲ್ಲ.
ನೀವು ದೃಶ್ಯಗಳು ನೋಡ್ತಿರ್ಬೋದು, ಟೈರ್ಗೆ ಬೆಂಕಿ ಹಚ್ಚು ಕೂಡ ಇಲ್ಲಿ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. ಚೆನ್ನಮ್ಮ ಸರ್ಕಲ್ ನಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಇಲ್ಲಿ ಈಗ ಅಂಜಲಿ ಕೊಲೆ ಏನ್ ಮಾಡಿದಾನೆ ಆತನಿಗೆ ಗಲ್ಲು ಶಿಕ್ಷೆ ಆಗ್ಬೇಕು ಅನ್ನೋದು ಇಲ್ಲಿರ್ತಕ್ಕಂಥ ಪ್ರತಿಭಟನಾಕಾರರ ವಾದವಾಗಿದೆ. ನೇಹಾ ಕೊಲೆಯಾದಾಗ ಎನ್ಕೌಂಟರ್ ಮಾಡಿದ್ರೆ ಇಂಥ ಪ್ರಕರಣ ಆಗ್ತಿರ್ಲಿಲ್ಲ. ಹುಬ್ಬಳ್ಳಿಯಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತೇಳಿ ಹುಬ್ಬಳ್ಳಿಯ ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಸಾಕಷ್ಟು ಜನ ಪ್ರತಿಭಟನೆಯನ್ನ ಮಾಡಿರ್ತಕ್ಕಂಥದ್ದು ದೃಶ್ಯಗಳು ನೋಡ್ತಿರ್ಬೋದು. ಟೈರ್ಗೆ ಬೆಂಕಿ ಹಚ್ಚಿ ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ. ಈಗ ಮರಣೋತ್ತರ ಪರೀಕ್ಷೆ ಆದ ಬಳಿಕ ಅಂಜಲಿ ಶವ ಕೂಡ ಈಗ ಚೆನ್ನಮ್ಮ ಸರ್ಕಲ್ ನಲ್ಲಿ ಆಂಬುಲೆನ್ಸ್ ನಲ್ಲಿ ಅಂಜಲಿ ಶವ ಇದೆ. ಶವವನ್ನ ಶವ ಶವದ ಮುಂದ್ಗಡೆ ಈಗ ಇಲ್ಲಿ ಪ್ರತಿಭಟನಾಕಾರರು ಸಾಕಷ್ಟು ಆಕ್ರೋಶವನ್ನ ಹೊರ ಹಾಕ್ತಿರ್ತಕ್ಕಂಥದ್ದು ಚೈತ್ರ. ಒಟ್ಟಾರೆ ಈ ಒಂದು ಈ ಅಂಜಲಿ ಕೊಲೆ ಏನಿದೆ ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಯಾಕಂದ್ರೆ ನೇಹಾ ಕೊಲೆಯಾಗಿ ಇನ್ನೂ ಒಂದು ತಿಂಗಳಾಗಿಲ್ಲ, ಅದರ ಆ ಕೊಲೆ ಮಾಸುವ ಮುನ್ನವೇ ಇಲ್ಲಿ ಮತ್ತೊಂದು ಕೊಲೆಯಾಗಿರೋದು ಹುಬ್ಬಳ್ಳಿಯ ಜನರ ಆಕ್ರೋಶಕ್ಕೆ ಕಾರಣವಾಗಿದೆ.
Yes, thank you Shivakumar ಡೀಟೇಲ್ಸ್ಗಾಗಿ. ನೀವು ನೋಡ್ತಾ ಇದ್ದೀರಲ್ಲ ದೃಶ್ಯದಲ್ಲಿ, ನಿಜಕ್ಕೂ ಆಕ್ರೋಶಭರಿತರಾಗಿ ಪ್ರತಿಭಟನಾಕಾರರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಟೈರ್ಗಳಿಗೆ ಬೆಂಕಿಯನ್ನ ಹಚ್ಚಿ, ಅದು ಕೂಡ ಆಂಬ್ಯುಲೆನ್ಸ್ನಲ್ಲಿ ಅಂಜಲಿ ಅವರ ಶವ ಇದೆ, ಅದಕ್ ಅದರಿಂದ ಮುಂದೆ ನಿಂತಿರುವಂತ ನೂರಾರು ಜನ ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ನೇಹಾ ಪ್ರಕರಣ ಆದಾಗ ಅವರನ್ನ ಗಲ್ಲಿಗೇರಿಸಿದ್ರೆ ಇಂಥ ಪ್ರಕರಣಗಳು ಮತ್ತೆ ಆಗ್ತಿರ್ಲಿಲ್ಲ ಅಂತ.
ನೀವು ನೋಡ್ತಾ ಇದ್ದೀರಲ್ಲ ದೃಶ್ಯದಲ್ಲಿ ಅಧಿಕಾರಿಗಳು ಬಂದಿದ್ದಾರೆ, ಎಸ್ ಪಿ ಕೂಡ ಸ್ಥಳಕ್ಕೆ ಆಗಮಿಸಿದ್ದಾರೆ. ಹುಬ್ಬಳ್ಳಿ ಚೆನ್ನಮ್ಮ ವೃತ್ತದ ನೇರ ದೃಶ್ಯಗಳಿದು. ಇದೀಗ ಅಲ್ಲಿಯ ಪರಿಸ್ಥಿತಿ ನಿಜಕ್ಕೂ ಕೈ ಮೀರಿ ಹೋಗ್ತಾ ಇದೆ. ಪ್ರತಿಭಟನಾಕಾರರು ಪ್ರತಿಭಟನೆಯಲ್ಲಿ ನಿರತರಾಗಿದ್ದಾರೆ. ತಮಗಾಗಿರುವಂತಹ ಅನ್ಯಾಯದ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ನೇಹಾ ಪ್ರಕರಣ ಆಯ್ತು, ವಾರಗಳ ಒಳಗೆ ಈ ರೀತಿಯಾಗಿ ಮತ್ತೊಂದು ಪ್ರಕರಣ ಆಗ್ತಾ ಇದೆ ಅಂತ ಹೇಳಿದ್ರೆ ಇದಕ್ಕೆ ಈ ಹಿಂದೆ ಆಗಿರುವಂತ ನೇಹಾ ಪ್ರಕರಣದಲ್ಲಿ ಕಠಿಣ ಶಿಕ್ಷೆಯನ್ನ ವಿಧಿಸಿದ್ರೆ ಬಹುಶಃ ಇಂಥ ಘಟನೆಗಳು ಮತ್ತೆ ಮರುಕಳಿಸ್ತಿರ್ಲಿಲ್ಲ ಅಂತ ಅಲ್ಲಿ ನೆರೆದಿರುವಂತಹ ಪ್ರತಿಭಟನಾಕಾರರು ಹೇಳ್ತಾ ಇದ್ದಾರೆ.
ಶಿವಣ್ಣ,
ಕೇಳ್ಕೊಂತಾರೆ ಎಲ್ಲರಿಗೆ ಮನವಿ.
ಮನಿ ಕಡೆ ಡಿ ಸಿ ಒಬ್ಬರು ಮಾಡ ಎತ್ತಂಗಲ್ಲ ಬಾಡಿ ನಾವು
ನಾವೆಲ್ಲ ಸಮಾಜದವರು, ಎಲ್ಲ ಹಿರಿಯರು, ಎಲ್ಲಾರು ನೀವೆಲ್ಲ ಬಂದು ಬಳಗ, ನೀವೆಲ್ಲ ಬಂದು ಬಳಗ ಕೈ ಮುಗಿದು ಕೇಳ್ತೇನೆ ನಾನು.
ಮನಿ ಕಡೆ ಇಲ್ಲಿ ಎಲ್ಲೂ ಬೇಡ.
ಮನಿ ಕಡೆ ಡಿ ಸಿ ಬರೋ ಮಟ್ಟ ಬಾಡಿ ಎತ್ತ ಇಲ್ಲ. ಎಲ್ಲಾರು ಅಲ್ಲಿ ಮನಿ ಕಡೆ ಹೋಗೋಣ.
ಅಲ್ಲಿ ಮನಿ ಕಡೆ.
ಏ ಬಾ ಅನುಪ.
ಹೇಳೋರ್ಗೆ ಫೋಟೋ ತೆಗಿಬ್ಯಾಡ್ರಿ, ನಾ ಮಕ್ಕೊಂಡಿದ್ದೆ.